ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕೋಳಿಗುಡ್ಡ ಗ್ರಾಮದಲ್ಲಿ ನಡೀತಾ ಇರುವ ನವರಾತ್ರಿ ಉತ್ಸವ ಅದ್ದೂರಿಯಾಗಿ ನಡೆದು ಬರ್ತಾ ಇರುವ ಶ್ರೀ ಕಾಳಿಕಾದೇವಿ ಜಾತ್ರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಕಾಳಿಕಾದೇವಿ ಜಾತ್ರೆಯಲ್ಲಿ ವಿಶೇಷವಾಗಿ ತಾಯಂದಿರ ವಿಶೇಷವಾದ ಶೇಂಗಾ ಹೋಳಿಗೆಯನ್ನು ತೆಗೆದುಕೊಂಡು ಊರಿನ ಶ್ರೀ ಆಂಜನೇಯ ದೇವಸ್ಥಾನದಿಂದ ಶ್ರೀ ಕಾಳಿಕಾದೇವಿ ದೇವಸ್ಥಾನದವರೆಗೂ ಸಾವಿರಾರು ಭಕ್ತರಿಂದ ಮತ್ತು ಗುರು ಹಿರಿಯರು ಸೇರಿಕೊಂಡು ಸಕಲ ವಾದ್ಯಗಳೊಂದಿಗೆ ನಡೆದುಕೊಂಡು ಬಂದು, ಇದೇ ಕಾರ್ಯಕ್ರಮದಲ್ಲಿ ಶ್ರೀ ಸಿದ್ಧಲಿಂಗ ದೇವರು ಖಾಸ್ಗತೇಶ್ವರ ಮಠ ತಾಳಿಕೋಟೆಯವರು ಮೆರವಣಿಗೆ ಮೂಲಕ ಆಗಮಿಸಿ ಶ್ರೀ ಕಾಳಿಕಾದೇವಿಯ ಜಾತ್ರೆಗೆ ಶೋಭೆಯನ್ನು ತಂದರು. ನಂತರ ಶ್ರೀ ಕಾಳಿಕಾ ಭುವನೇಶ್ವರಿ ದರ್ಶನವನ್ನು ಪಡೆದುಕೊಂಡು ಎರಡನೇ ದಿನವಾದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಮತ್ತು ಸುಮಾರು 2000 ತಾಯಂದಿರಿಗೆ ರಬಕವಿ ಶೋಭಾ ತಾಯಂದಿಯವರಿಂದ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ವಹಿಸಿದ್ದ ಶ್ರೀ ಸಿದ್ಧಲಿಂಗ ದೇವರು ಖಾಸ್ಗತೇಶ್ವರ ಮಠ ತಾಳಿಕೋಟೆಯವರು ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಸಿದ್ದರಾಮ್ ಪೂಜಾರರು ರನ್ನ ಬೆಳಗಲಿ ಮತ್ತು ರಬಕವಿಯ ಶೋಭಾ ತಾಯಿಯವರು, ಬಸಯ್ಯ ಸ್ವಾಮೀಜಿಗಳು, ಅಪ್ಪನಗೌಡ ಪಾಟೀಲ್, ಶಂಕರ್ ನರಗಟ್ಟಿ, ಅಪಸಾಬ್ ಗುರುವ, ಮಲ್ಲನಗೌಡ ಪಾಟೀಲ್ ಮತ್ತು ಚಂದ್ರಬಾಗಿ, ಶರಣಗೌಡ ಪಾಟೀಲ್, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಕೋಡಿಗುಡ್ಡ, ನಾಗಪ್ಪ ನರಗಟ್ಟಿ, ಕುಮಾರ್ ಪಾಟೀಲ್, ಬಸನಗೌಡ ಪಾಟೀಲ್ ಹಾಗೂ ಊರಿನ ಗುರು ಹಿರಿಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಿದ್ದರಾಮಗೌಡ ಪಾಟೀಲ್, ರಾಯಬಾಗ.
ಮನಿ ಕೊಡ್ಲಿ ಎಲ್ಲರಿಗೆ. ಅವನು ಸಾಯ್ಬೇಕಾದ್ರೂ ಇದ್ದಿದ್ದ ತಲೆಯಾಗೇನ ಅವನ ಮನಿ, ಟೇಬಲ್, ಮಂಚ ಅಷ್ಟೇ. ಯಾವುದೂ ನಮ್ಮ ಹಿಂದೆ ಬರೋದಿಲ್ಲ. 10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮೂರ್ಖ, 40ಕ್ಕ ನಾಚಿಕೆ, 50ಕ್ಕ ಮರೆವು, 60ಕ್ಕ ಬರೆವು, 70ಕ್ಕ ಬಾಗಿ, 80ಕ್ಕ ಡೂಗಿ, 90ಕ್ಕ ಪೂರಾ ಬೆನ್ನ ಬಾಗಿ, 100ಕ್ಕ ಹೊತ್ಕೊಂಡು ಹೋಗಿ ನಿನ್ನ ಕುಣ್ಯಾಗಿಟ್ಟ ನಿನ್ನ ಮನೆಯವರು ಉಂಡಾರ ಎಣ್ಣ ಬಿಸಿ ಬಿಸಿ ಹೋಳಿಗೆ ಶಾಗಿ ಹೋಗಿ ಅಂತ ಮಡಿವಾಳಪ್ಪ ಉಣ್ತಾರೆ. ಕಾಣ್ತೈತೆ ಅಂತ ಯಾರು ಹೇಳಿದ್ರು? Who told? ಕಿವಿ ಚಂದ ಕಾಣಬೇಕಾಗಿತ್ತಂದ್ರ ಮೈ ತುಂಬಾ ಬಂಗಾರ, ಕಿವಿ ತುಂಬಾ ಬಂಗಾರ ಹಾಕೊಂಡ್ರೆ ಕಿವಿ ಚಂದ ಕಾಣೋದಿಲ್ಲ. ನಿಜವಾಗ್ಲೂ ಕಿವಿ ಯಾವಾಗ ಚಂದ ಕಾಣ್ತೈತಿ ಅಂದ್ರ ನವರಾತ್ರಿ ಒಳಗ ಕೋಳಿ ಗುಡ್ಡ ಒಳಗ ಅಮ್ಮನ ಪುರಾಣ ನಡೆದದ. ಆ ಪುರಾಣದ ಒಂದೆರಡು ಮಾತು ಕಿವಿಗೆ ಬಿದ್ದು ಅಂದ್ರ ಅವಾಗ ಕಿವಿ ಚಂದ ಕಾಣ್ತದ. ಮತ್ತು ಏನು ಕೈಗಳದಾವು, ಈ ಕೈಗಳು ಚಂದ ಕಾಣಬೇಕಾಗಿತ್ತು ಅಂದ್ರ 10 ಬೆರಳಿಗೆ 10 ಉಂಗುರ ಹಾಕೊಂಡ್ರೆ ಈ ಕೈ ಚಂದ ಕಾಣೋದಿಲ್ಲ. ಈ ಕೈ ಚಂದ ಕಾಣಬೇಕಾಗಿತ್ತು ಅಂದ್ರೆ ಯಾರು ಹಸಿದು ಕುಂತಿರ್ತಾರ ಅವ್ರಿಗೆ ಒಂದು ತುತ್ತು ಅನ್ನ ನಿನ್ನ ಕೈಯಿಂದ ಹೋಯ್ತು ಅಂದ್ರ ಅವಾಗ ಈ ಕೈ ಚಂದ ಕಾಣ್ತದ. ಈ ಕಾಲು ಚಂದ ಕಾಣಬೇಕಾಗಿತ್ತು ಅಂದ್ರೆ ನೀವು ಬಂಗಾರ ಹಾಕೋರಿ, ಬೆಳ್ಳಿ ಹಾಕೋರಿ, ಚೈನ್ ಹಾಕೋರಿ, ಗೆಜ್ಜೆ ಹಾಕೋರಿ, ಏನೇ ಹಾಕೊಂಡ್ರು ಈ ಕಾಲು ಚಂದ ಕಾಣೋದಿಲ್ಲ. ಈ ಕಾಲು ಚಂದ ಕಾಣಬೇಕಾಗಿತ್ತು ಅಂದ್ರೆ ದೊಡ್ಡವ್ರು ಯಾರು ಮುಂದೆ ಬಂದಾಗ ಅವ್ರಿಗೆ ಈ ಬಾಗಿ ನಮಸ್ಕಾರ ಯಾವ ಕಾಲುಗಳು ಮಾಡ್ತಾವೋ ಅವಾಗ ಆ ಕಾಲು ಬಂಗಾರ ಆಗ್ತದ. ಯೋಚನೆ ಮಾಡಿರಿ ಯಾವಾಗ ಕೋಳಿ ಗುಡ್ಡ ಅಂತ ಯಾಕೆ ಹೆಸರು ಬಂತು? ಕೋಳಿ ಯಾಕ ತಿಪ್ಪೆಗುರು ಕೋಳಿಗೆ ಯಾಕ ಕೋಳಿ, ನಮ್ಮೂರಿಗೆ ಯಾಕೆ ಇಟ್ಟರದ ಅಂತ ಎಂದ ಯೋಚನೆ ಮಾಡಿದ್ರಿ? ಕೋಳಿ ನಿಮ್ಮೂರು ಎಷ್ಟು ದೊಡ್ಡದು ಅಂತ ಕೇಳಕತ್ತೀನಿ.
ಕೋಳಿ ತಿಪ್ಪ್ಯಾಗ ಬಂಗಾರ ಸಿಕ್ಕ್ರ ದಂಡಿಗೆ ಹೋಗಿತೈತಿ, ಅದು ತಗೊಳ್ಳೋದಿಲ್ಲ. ಒಂದ್ ನಾಲ್ಕು ಅಗಳು ಸಿಕ್ತು ಅಂದ್ರ ಅದು ಒಂದ್ ಅಗಳ ಅಕ್ಕಿ ತಿಂತೈತಿ, ಇನ್ನು ಮೂರ್ ಅಗಳದ ಸಂಬಂಧಿಕರು, ಫ್ರೆಂಡ್ಸ್ ಯಾರ್ಯಾರಲ್ಲ ಕೋಳಿ ಎಲ್ಲರಿಗೂ ಹಂಚಿ ಬರ್ತದ. ಹಂಚುವ ಗುಣ ಕೋಳಿ ಕಲ್ಸೈತಿ. ಅದಕ್ಕೆ ನೀವೆಲ್ಲ ಹಂಚ್ತೀರಂತ ಕೋಳಿ ಗುಡ್ಡ ಅಂತ ನಿಮ್ಗೆ ಹೆಸರಿಟ್ಟಾರ. ಹಂಚಿ ತಿನ್ನೋ ಮಂದಿ ಅಂತ ನಿಮ್ಗೆಲ್ಲ ಕೋಳಿ ಗುಡ್ಡ ಅಂತ ಹೆಸರಿಟ್ಟಾರ. ಸಾಧ್ಯ ಆದಷ್ಟು ಹಂಚಿ ಬದುಕಿ.
ಬರದಿಹುದರೆಣಿಕೆಯಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನು ಕೇಡುಗಳ ನಡುವೆ. ಇರುವ ಭಾಗ್ಯವ ನೆನೆದು ಬಾರನೆಂಬುದು ಬಿಡು.
ಹರುಷಕ್ಕಿದೆ ದಾರಿ ಮಂಕುತಿಮ್ಮ. ದಯಾಸ್ವರೂಪಿ ಖಾಸ್ಕತನನ ಮನ್ಮಂದಿರದಲ್ಲಿ ಸ್ಮರಿಸಿ ಕೋಳಿಗುಡ್ಡದ ಆದಿಮಾತಾ.
ಹೋಗೋದು ಎಲ್ಲ ಒಳ್ಳೇದಾಕತ್ತಿ. ಯಾರಿಗೂ ಮಕ್ಕಳಿಲ್ಲ, ಎಲ್ಲಾರು ದೇವಾದಿ ಮಕ್ಕಳ ಕೊಡ್ತಾಳ, ಎಲ್ಲ ಆನಂದ ಆಕತ್ತಿ. 7-8 ವರ್ಷ ಆತ ಒಬ್ಬಾಕಿ ಮಗಳಿಗೆ ಮಕ್ಕಳು ಇದ್ದಿದ್ದಿಲ್ಲ, ಈ ಮಗಳಿಗೆ ಮಕ್ಕಳಾಗ್ಯಾವ. ಎಷ್ಟೋ ಮಂದಿಗೆ ಉಡಿ ತುಂಬ್ಯಾಳ ರಬಕ ಎಲ್ಲಮ್ಮ ತಾಯಿಯವರು, ಇವರಿಗೆ ಮಕ್ಕಳಾಗ್ಯಾವ. ಹೊಟ್ಟೆ ಮ್ಯಾಗ ರಾಗಿ ಹಿಡಿದು ಉಡಿ ತುಂಬಿದಂಗ ಆಗೈತಿ.
ಸಾಂಕೇತಿಕವಾಗಿ ಸಿದ್ಧಲಿಂಗನ ಅವತಾರದಲ್ಲಿ ಆಗಮಿಸಿರ್ತಕ್ಕಂಥ ಸಿದ್ಧಲಿಂಗ ದೇವರೇ ಉಡಿ ತುಂಬುತ್ತಿರುವುದು ನಿಜವಾಗಿಯೂ ಸೌಭಾಗ್ಯ ಎನ್ನುವಂತೆ ಇವತ್ತಿನ ಕಾರ್ಯಕ್ರಮ.